ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಐದನೇ ಕ್ಲಾಸಿನ ಆ, ಕಲಿಕಾಫಲಗಳ ಪ್ರಶ್ನೆ ಉತ್ತರಗಳನ್ನು ಹೇಳ್ತಾ ಇದ್ದೇನೆ. ವಿಡಿಯೋ ಮುಗಿಯೋವರೆಗೆ ಕೇಳ್ತಾ ಹೋಗಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಕಲಿಕಾಫಲ ಒಂದು. ಕಲಿಕಾಫಲ ಒಂದು, ಈ ಕೆಳಗಿನ ಪ್ರತಿ ಪ್ರಶ್ನೆಗಳಿಗೆ ನಾಲ್ಕು ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಗುರುತಿಸಿ. ಪ್ರಶ್ನೆ ನಂಬರ್ ಒಂದು, ಸಾಮಾನ್ಯವಾಗಿ ರಾತ್ರಿ ಕಣ್ಣುಗಳು ಹೊಳೆಯುವುದಿಲ್ಲ. ಆದರೂ ರಾತ್ರಿ ಕತ್ತಲಿನಲ್ಲಿ ಹೊಳೆಯುವ ಕಣ್ಣನ್ನು ಹೊಂದಿರುವ ಪ್ರಾಣಿ ಯಾವುದು? ಎ ಬೆಕ್ಕು, ಬಿ ಮಂಗ, ಸಿ ಕಪ್ಪೆ, ಡಿ ಹಾವು. ಸರಿಯಾದ ಉತ್ತರ ಬೆಕ್ಕು. ಪ್ರಶ್ನೆ ನಂಬರ್ ಎರಡು, ಪ್ರಾಣಿಗಳು ನೆಲದ ಮೇಲೆ ಸಾಮಾನ್ಯವಾಗಿ ನಡೆಯುತ್ತದೆ. ಪ್ರಾಣಿಗಳು ನೆಲದ ಮೇಲೆ ಸಾಮಾನ್ಯವಾಗಿ ನಡೆಯು ನಡೆದಾಡುತ್ತವೆ. ಆದರೆ ಮರದ ಮೇಲೆ ತಲೆ ಕೆಳಗಾಗಿ ನೇತಾಡುವ ಸಸ್ತನಿ ಯಾವುದು? ಗಿಳಿ, ಬಿ ಬಾವಲಿ, ಸಿ ಕೋಳಿ, ಡಿ ಕಾಗೆ. ಸರಿಯಾದ ಉತ್ತರ ಬಾವಲಿ. ಪ್ರಶ್ನೆ ನಂಬರ್ ಮೂರು, ಬೇಲಿಯ ಮೇಲೆ ಊತಿಕಾಟದಂತೆ ಕಾಣು ಕಾಣುವೆ, ಅಪಾಯವೆನಿಸಿದಾಗ ಬಣ್ಣ ಬದಲಿಸುವೆ, ಹಾಗಾದರೆ ನಾನು ಯಾರು? ಎ ಉಸರವಳ್ಳಿ, ಬಿ ಉಡ, ಸಿ ಹಲ್ಲಿ, ಡಿ ಹಾವು. ಸರಿಯಾದ ಉತ್ತರ ಎ ಉಸರವಳ್ಳಿ. ಪ್ರಶ್ನೆ ನಂಬರ್ ನಾಲ್ಕು. ಪ್ರಶ್ನೆ ನಂಬರ್ ನಾಲ್ಕು, ನಿಂತುಕೊಂಡೇ ನಿದ್ರಿಸುವೆ, ವೇಗವಾಗಿ ಓಡುವೆ, ಹುರುಳಿಕಾಳು ನನ್ನ ಆಹಾರ, ಹಾಗಾದರೆ ನಾನು ಯಾರು? ಎ ಗುಬ್ಬಿ, ಬಿ ಹದ್ದು. ನಿಂತುಕೊಂಡೇ ನಿದ್ರಿಸುವೆ, ವೇಗವಾಗಿ ಓಡುವೆ, ಹುರುಳಿಕಾಳು ನನ್ನ ಆಹಾರ, ಹಾಗಾದರೆ ನಾನು ಯಾರು? ಎ ಹುಲಿ, ಬಿ ಚಿರತೆ, ಸಿ ಕುದುರೆ, ಡಿ ನಾಯಿ. ಇಲ್ಲಿ ಸರಿಯಾದ ಉತ್ತರ ಸಿ ಕುದುರೆ. ಪ್ರಶ್ನೆ ನಂಬರ್ ಐದು, ಮನುಷ್ಯನ ಮಾತನ್ನು ಅನುಕರಿಸುವೆ, ಸೀಬೆ ಎಂದರೆ ಬಾಯಿ ಬಿಡುವೆ, ಹಸಿರು ಬಣ್ಣದ ಕೆಂಪು ಕೊಕ್ಕಿನ ಹಕ್ಕಿ, ಹಾಗಾದರೆ ನಾನು ಯಾರು? ಎ ಬಿ, ಬಿ ಹದ್ದು, ಸಿ ಕಾಗೆ, ಡಿ ಗಿಳಿ. ಸರಿಯಾದ ಉತ್ತರ ಡಿ ಗಿಳಿ. ಪ್ರಶ್ನೆ ನಂಬರ್ ಆರು, ಕಿವಿಗಳಿಲ್ಲದ ಕಾಲುಗಳಿಲ್ಲದ ತೆವಳುವ ಉರಗ ನಾನು. ಎ ಹಾವುರಾಣಿ, ಬಿ ಹಾವು, ಸಿ ಉತಿಕಾಟ, ಡಿ ಉಡ. ಸರಿಯಾದ ಉತ್ತರ ಬಿ ಹಾವು. ಪ್ರಶ್ನೆ ನಂಬರ್ ಏಳು, ಬೆಳಕು ಕಂಡರೆ ನಾ ಹೊರಬರಲಾರೆ, ಮರದ ಪೊಟರೆಯಲ್ಲಿಯೇ ನನ್ನ ವಾಸ, ರಾತ್ರಿ ಸಂಚಾರಿ ನಾನು ಯಾರು? ಎ ಕೊಕ್ಕರೆ, ಬಿ ಗಿಳಿ, ಸಿ ಗೂಬೆ, ಡಿ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಸಿ ಗೂಬೆ. ಪ್ರಶ್ನೆ ನಂಬರ್ ಎಂಟು. ಪ್ರಶ್ನೆ ನಂಬರ್ ಎಂಟು, ಹೊಲದಲ್ಲಿ ರಾತ್ರಿ ಮಿಂಚುತ್ತಾ ಹಾರುವೆ, ರೈತನಿಗೆ ದಾರಿದೀಪದಂತೆ ಪುಟ್ಟ ಕೀಟ ನಾನು, ಹಾಗಾದರೆ ನಾನು ಯಾರು? ಎ ಮಿಡತೆ, ಬಿ ಪಾತ್ರಗಿತ್ತಿ, ಸಿ ಜೀರುಂಬೆ, ಡಿ ಮಿಂಚುಹುಳ. ಸರಿಯಾದ ಉತ್ತರ ಡಿ ಮಿಂಚುಹುಳ. ಕಲಿಕಾಫಲ ಎರಡು, ಪ್ರಶ್ನೆ ನಂಬರ್ ಒಂದು, ಡ್ರಾಸಿರಾ ಕೀಟಗಳು, ಜಿಂಕೆ ಏನು ಅಂತ ಕೇಳಿದ್ದಾರೆ. ಡ್ರಾ ಡ್ರಾಸಿರಾ ಏನು? ಕೀಟಗಳು. ಜಿಂಕೆ ಏನು? ಎ ಕಟ್ಟಿಗೆ, ಬಿ ಹುಲ್ಲು, ಸಿ ಹುಳು, ಡಿ ಮಾಂಸ. ಇಲ್ಲಿ ಸರಿಯಾದ ಉತ್ತರ ಡ್ರಾಸಿರಾ ಕೀಟಗಳು, ಜಿಂಕೆ ಏನು ಅಂದರೆ ಡ್ರಾಸಿರಾ ಏನು ಮಾಡ್ತದೆ? ಕೀಟಗಳನ್ನು ತಿಂತದೆ. ಜಿಂಕೆ ಏನು ಮಾಡ್ತದೆ ಅಂದರೆ ಹುಲ್ಲನ್ನು ತಿಂತದೆ. ಇಲ್ಲಿ ಸರಿಯಾದ ಉತ್ತರ ಬಿ ಹುಲ್ಲು ಅಂತ. ಪ್ರಶ್ನೆ ನಂಬರ್ ಎರಡು, ಇವುಗಳಲ್ಲಿ ಜೀವಿಗಳು ಮತ್ತು ನಿರ್ಜೀವಿಗಳ ನಡುವೆ ಪರಸ್ಪರ ಸಂಬಂಧವನ್ನು ತಿಳಿಸುವ ಗುಂಪು. ಇವುಗಳಲ್ಲಿ ಜೀವಿಗಳು ಮತ್ತು ನಿರ್ಜೀವಿಗಳ ನಡುವೆ ಪರಸ್ಪರ ಸಂಬಂಧವನ್ನು ತಿಳಿಸುವ ಗುಂಪು. ಎ ಮಣ್ಣು ಮರ, ಬಿ ಕಲ್ಲು ಮಾನವ, ಸಿ ಟೇಬಲ್ ಗಿಳಿ, ಡಿ ಮೊಬೈಲ್ ಸತ್ ಸಸ್ಯ. ಇಲ್ಲಿ ಸರಿಯಾದ ಉತ್ತರ ಮಣ್ಣು ಮತ್ತು ಮರ. ಉತ್ತರ ಸರಿಯಾದ ಉತ್ತರ ಮಣ್ಣು ಮತ್ತು ಮರ. ಪ್ರಶ್ನೆ ನಂಬರ್ ಮೂರು, ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾಗಿರುವ ಹೇಳಿಕೆ. ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾಗಿರುವ ಹೇಳಿಕೆ. ಎ ನಾನು ಸಜೀವಿ ಚಲಿಸುತ್ತೇನೆ, ಬಿ ನಾನು ನಿರ್ಜೀವಿ ಬೆಳೆಯುವುದಿಲ್ಲ, ಸಿ ನಾನು ಸಜೀವಿ ಬೆಳೆಯುತ್ತೇನೆ, ಡಿ ನಾನು ನಿರ್ಜೀವಿ ಉಸಿರಾಡುತ್ತೇನೆ. ಇಲ್ಲಿ ಅಷ್ಟು ಆನ್ಸರ್ಗಳಿದ್ದಾವೆ. ಇಲ್ಲಿ ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾಗಿರುವ ಹೇಳಿಕೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಎ ನಾನು ಸಜ್ ಸಜೀವಿ ಚಲಿಸುತ್ತೇನೆ. ಯಾವಾಗಾದರೂ ಸ ಸಜೀವಿ ಏನು ಮಾಡ್ತದೆ? ಚಲಿಸ್ತಾ ಇರ್ತದೆ. ನಾನು ನಿರ್ಜೀವಿ ಬೆಳೆಯುವುದಿಲ್ಲ. ನಿರ್ಜೀವಿ ಏನಾಗ್ತದೆ? ಬೆಳೆಯುವುದು, ಉಸಿರಾಡೋದು ಏನು ಮಾಡೋದಿಲ್ಲ. ಸಿ ನಾನು ಜಿ ಸಜೀವಿ ಬೆಳೆಯುತ್ತೇನೆ, ಇಲ್ಲಿ ಅದು ಕೂಡ ಸರಿಯಾಗಿದೆ. ಡಿ ಏನಾಗಿದೆ? ನಾನು ನಿರ್ಜೀವಿ ಉಸಿರಾಡುತ್ತೇನೆ ಅಂತ ಬಂದಿದೆ. ಇಲ್ಲಿ ನಿರ್ಜೀವಿ ಯಾವಾಗಿದ್ರೂ ಉಸಿರಾಡುವುದಿಲ್ಲ. ಇಲ್ಲಿ ಸರಿಯಾದ ಉತ್ತರ ಡಿ ಉತ್ತರ ಸರಿಯಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು. ಪ್ರಶ್ನೆ ನಂಬರ್ ನಾಲ್ಕು, ನಾನು ಕೊಳೆತ ಪದಾರ್ಥಗಳಿಂದ ಆಹಾರ ಪಡೆದು ಬೆಳೆಯುತ್ತೇನೆ, ಆದರೆ ನಾನು ಯಾರು? ಎ ಕೀಟಗಳು, ಬಿ ಕೊಳೆತಿನಿಗಳು, ಸಿ ಪ್ರಾಣಿಗಳು, ಡಿ ಪಕ್ಷಿಗಳು. ಇಲ್ಲಿ ಸರಿಯಾದ ಉತ್ತರ ಕೊಳೆತಿನಿ. ಪ್ರಶ್ನೆ ನಂಬರ್ ಐದು. ಪ್ರಶ್ನೆ ನಂಬರ್ ಐದು, ಇವುಗಳಲ್ಲಿ ಸಾಮಾನ್ಯವಾಗಿ ಮನೆಯಲ್ಲಿ ಇಷ್ಟಪಟ್ಟು ಸಾಕುವ ಪ್ರಾಣಿಗಳ ಗುಂಪು ಯಾವುದು? ಯಾವ ಗುಂಪು ಅಂದರೆ ಎ ಕತ್ತೆ, ಕುದುರೆ, ತೋಳ, ಬಿ ನಾಯಿ, ಸಿಂಹ, ಹಸು, ಸಿ ನಾಯಿ, ಬೆಕ್ಕು, ಹಸು, ಡಿ ಮೊಸಳೆ, ಬೆಕ್ಕು, ಹಂದಿ. ಇಲ್ಲಿ ಸರಿಯಾದ ಉತ್ತರ ಸಿ ನಾಯಿ, ಬೆಕ್ಕು, ಹಸು. ಪ್ರಶ್ನೆ ನಂಬರ್ ಆರು, ನಾವು ಮೂಗಿನ ಮೂಲಕ ಉಸಿರಾಡುತ್ತೇವೆ, ಹಾಗಾದರೆ ಮೀನುಗಳು ಉಸಿರಾಡುವ ಅಂಗ? ನಾವು ಮೂಗಿನ ಮೂಲಕ, ಹಾಗಾದರೆ ಮೀನುಗಳು ಯಾವುದರಿಂದ? ಎ ಬಾಲ, ಬಿ ಕಿವಿರು, ಸಿ ಮೂಗು, ಡಿ ಚರ್ಮ. ಸರಿಯಾದ ಉತ್ತರ ಸರಿಯಾದ ಉತ್ತರ ಬಿ ಕಿವಿರು. ಪ್ರಶ್ನೆ ನಂಬರ್ ಏಳು, ತಮಗೆ ಬೇಕಾದ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಜೀವಿಗಳನ್ನು ಹೀಗೆನ್ನುವರು. ಎ ಸ್ವಪೋಷಕ, ಬಿ ಸಸ್ಯಾಹಾರಿ, ಸಿ ಮಾಂಸಾಹಾರಿ, ಡಿ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಎ ಸ್ವಪೋಷಕ.
ಪ್ರಶ್ನೆ ನಂಬರ್ ಎಂಟು ಪ್ರಶ್ನೆ ನಂಬರ್ ಎಂಟು ನಾವುಗಳು ಪ್ರಶ್ನೆ ನಂಬರ್ ಎಂಟು ನಾವುಗಳು ಉಸಿರಾಡ ಉಸಿರಾಟದಲ್ಲಿ ಆಮ್ಲಜನಕವನ್ನು ಶರೀರದ ಒಳಗೆ ತೆಗೆದುಕೊಳ್ಳುತ್ತೇವೆ. ಹಾಗಾದರೆ ಸಸ್ಯಗಳು ಉಸಿರಾಡುವಾಗ ಹೊರಹಾಕುವ ಅನಿಲ? A oxygen, B nitrogen, C carbon dioxide, D hydrogen. C carbon dioxide ಸರಿಯಾದ ಉತ್ತರ. ಇಲ್ಲಿ ಎರಡು ಕಲಿಕಾಫಲಗಳು ಮುಗಿದಿದ್ದಾವೆ. ಮೂರನೇ ಕಲಿಕಾಫಲ ಈಗ ನೋಡೋಣ. ಕಲಿಕಾಫಲ ಮೂರು, ಪ್ರಶ್ನೆ ನಂಬರ್ ಒಂದು. ಪ್ರಶ್ನೆ ನಂಬರ್ ಒಂದು, ನಾವು ಜೀವಿಸಲು ಸಂಪನ್ಮೂಲಗಳು ಅವಶ್ಯಕ. ಇವುಗಳಲ್ಲಿ ಪ್ರ ಪ್ರಕೃತಿದತ್ತ ಸಂಪನ್ಮೂಲಗಳನ್ನು ಗುರುತಿಸಿ. ಇವುಗಳಲ್ಲಿ ಪ್ರಕೃತಿದತ್ತ ಸಂಪನ್ಮೂಲಗಳು ಯಾವುವು ಅಂದರೆ ಎ ಸೂರ್ಯ, ನೀರು, ಕಾಡು, ಬಿ ಮನೆ, ತರಕಾರಿ, ಶಾಲೆ, ಸಿ ಪುಸ್ತಕ, ರಬ್ಬರ್, ಚಂದ್ರ, ಡಿ ಕಚೇರಿ, ನೀರು, ಕಾಡು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಸರಿಯಾದ ಉತ್ತರ ಸೂರ್ಯ, ನೀರು, ಕಾಡು. ಇವು ಎಲ್ಲ ಏನಾಗಿದ್ದಾವೆ? ಸರಿಯಾದ ಉತ್ತರ ಆಗಿದೆ. ಪ್ರಶ್ನೆ ನಂಬರ್ ಪ್ರಶ್ನೆ ನಂಬರ್ ಎರಡು, ಭೂಮಿಯ ಮೇಲೆ ಮಣ್ಣು, ಮರಳು, ಕಾಡು, ನೀರು ಎಲ್ಲವೂ ಇವೆ. ಹಾಗಾದರೆ ಸಂಪೂರ್ಣ ಮರಳಿನಿಂದ ಕೂಡಿರುವ ಭೂಪ್ರದೇಶ ಯಾವುದು? ಎ ಪರ್ವತ, ಬಿ ನದಿ ಬಯಲು, ಸಿ ಮೈದಾನ, ಡಿ ಮರುಭೂಮಿ. ಇಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ಮರುಭೂಮಿ, ಡಿ ಉತ್ತರ. ಪ್ರಶ್ನೆ ನಂಬರ್ ಮೂರು, ಆಯಾ ಪ್ರದೇಶವನ್ನು ಆಧರಿಸಿ ಆಹಾರ ಪದ್ಧತಿ ಬದಲಾಗುತ್ತದೆ. ಹಾಗಾದರೆ ಮಂಗಳೂರಿನಲ್ಲಿ ವಾಸಿಸುವ ಜನರು ಯಥೇಚ್ಛವಾಗಿ ಬಳಸುವ ಆಹಾರ ಇದಾಗಿದೆ. ಎ ಮೀನು, ಬಿ ತರಕಾರಿಗಳು, ಸಿ ಹಣ್ಣು ಹಣ್ಣುಗಳು, ಡಿ ಧಾನ್ಯಗಳು. ಮಂಗಳೂರಿನಲ್ಲಿ ಬೆಳೆಯುವಂಥ ಬಳಸುವಂಥ ಆಹಾರ ಪದಾರ್ಥ ಯಾವುದು ಅಂದರೆ ಮೀನು. ಸರಿಯಾದ ಉತ್ತರ ಮೀನು. ಪ್ರಶ್ನೆ ನಂಬರ್ ನಾಲ್ಕು, ಕಾಡು ಇದ್ದರೆ ನಾಡು, ಕಾಡು ಕಾಡು ಇದ್ದರೆ ನಾಡು. ಕಾಡುಗಳ ಸಂರಕ್ಷಣೆಯು ಹಿರಿಯರ ಜವಾಬ್ದಾರಿ, ಮಹಿಳೆಯರ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ, ಎಲ್ಲರ ಜವಾಬ್ದಾರಿ. ಇಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ಏನು ಅಂದರೆ ಇಲ್ಲಿ ಎಲ್ಲರ ಜವಾಬ್ದಾರಿ. ಸರಿಯಾದ ಉತ್ತರ ಎಲ್ಲರ ಜವಾಬ್ದಾರಿ. ಪ್ರಶ್ನೆ ನಂಬರ್ ಐದು, ಪ್ರಕೃತಿಯ ರಕ್ಷಣೆಗಾಗಿ ಸರ್ಕಾರಗಳು ಹಲವು ಪ್ರದೇಶಗಳನ್ನು ಬೇರೆ ಬೇರೆ ಹೆಸರಿನೊಂದಿಗೆ ರಕ್ಷಣೆಗೆ ಕ್ರಮ ಕೈಗೊಂಡಿವೆ. ಹಾಗಾದರೆ ಬನ್ನೇರುಘಟ್ಟವನ್ನು ಹೀಗೆಂದು ಘೋಷಿಸಲಾಗಿದೆ. ಎ ರಾಷ್ಟ್ರೀಯ ಸ್ಮಾರಕ, ಬಿ ರಕ್ಷಿತ ಅರಣ್ಯ, ಸಿ ರಾಷ್ಟ್ರೀಯ ಉದ್ಯಾನವನ, ಡಿ ಸಾಮಾಜಿಕ ಅರಣ್ಯ. ಇಲ್ಲಿ ಸರಿಯಾದ ಉತ್ತರ ರಾಷ್ಟ್ರೀಯ ಉದ್ಯಾನವನ.
ಪ್ರಶ್ನೆ ನಂಬರ್ ಆರು, ಪರಿಸರದಲ್ಲಿರುವ ಪ್ರತಿಯೊಂದು ವಸ್ತುವಿನಿಂದಲೂ ನಮಗೆ ಹಲವು ಉಪಯೋಗಗಳಿವೆ. ಹಾಗಾದರೆ ಇದು ಕಾಡುಗಳಿಂದ ನಮಗೆ ಆಗುವ ಉಪಯೋಗ. ಎ ವಿವಿಧ ಬಗೆಯ ಹಣ್ಣುಗಳು, ಬಿ ಔಷಧಿಗಳು, ಸಿ ಜೇನುತುಪ್ಪ, ಡಿ ಈ ಎಲ್ಲವೂ. ಸರಿಯಾದ ಉತ್ತರ ಇಲ್ಲಿ ಈ ಎಲ್ಲವೂ. ಸರಿಯಾದ ಉತ್ತರ ಈ ಎಲ್ಲವೂ. ಪ್ರಶ್ನೆ ನಂಬರ್ ಏಳು. ಪ್ರಶ್ನೆ ನಂಬರ್ ಏಳು, ಇಂಧನಗಳು ಘನ, ದ್ರವ, ಅನಿಲ ರೂಪದಲ್ಲಿ ದೊರೆಯುತ್ತವೆ. ಹಾಗಾದರೆ ದ್ರವ ರೂಪದ ಇಂಧನಕ್ಕೆ ಒಂದು ಉದಾಹರಣೆ. ಎ ಹಾಲು, ಬಿ ಪಾನಕ, ಸಿ ಸೀಮೆಎಣ್ಣೆ, ಡಿ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಸೀಮೆಎಣ್ಣೆ. ಪ್ರಶ್ನೆ ನಂಬರ್ ಎಂಟು, ಖನಿಜಗಳು ಮತ್ತು ಸಾವಯವ ಗೊಬ್ ವಸ್ತುಗಳನ್ನು ಒಳಗೊಂಡಿರುವ ಶಿಲಾಗೋಳದ ಮೇಲ್ಭಾಗದ ತೆಳುವಾದ ಪದರ. ಎ ಲೋಹ, ಬಿ ಮಣ್ಣು, ಸಿ ಕಲ್ಲು, ಡಿ ಮರಳು. ಇಲ್ಲಿ ಸರಿಯಾದ ಉತ್ತರ ಬಿ ಮಣ್ಣು. ಇಲ್ಲಿ ಕಲಿಕಾಫಲ ಮೂರು ಮುಗಿದಿದೆ. ಇನ್ನು ಮೇಲೆ ನಾಲ್ಕನೇ ಕಲಿಕಾಫಲ ನೋಡೋಣ. ನಾಲ್ಕನೇ ಕಲಿಕಾಫಲದಲ್ಲಿ ಪ್ರಶ್ನೆ ನಂಬರ್ ಪ್ರಶ್ನೆ ನಂಬರ್ ಒಂದು, ಇಂತಹ ಬಟ್ಟೆಯನ್ನು ನೀನು ಧರಿಸುವ ಕಾಲ. ಎ ಮಳೆಗಾಲ, ಬಿ ಚಳಿಗಾಲ, ಸಿ ಬೇಸಿಗೆ ಕಾಲ, ಡಿ ಬರಗಾಲ. ಇಲ್ಲಿ ಸರಿಯಾದ ಉತ್ತರ ಚಳಿಗಾಲ. ಪ್ರಶ್ನೆ ನಂಬರ್ ಎರಡು, ಬಿಸಿಲು ಹಾಗೂ ಮಳೆ ಎರಡೂ ಒಟ್ಟಾಗಿ ಬಂದಾಗ ಆಕಾಶದಲ್ಲಿ ನೀನು ಇದನ್ನು ಕಾಣುವೆ. ಎ ತಿಳಿ ಆಕಾಶ, ಬಿ ಕಾರ್ಮೋಡ, ಸಿ ಕಾಮನಬಿಲ್ಲು, ಡಿ ಬಿರುಗಾಳಿ. ಇಲ್ಲಿ ಸರಿಯಾದ ಉತ್ತರ ಸಿ ಕಾಮನಬಿಲ್ಲು. ಪ್ರಶ್ನೆ ನಂಬರ್ ಮೂರು, ಸುರುಳಿ ಆಕಾರದಲ್ಲಿ ಧೂಳಿನ ಕಣಗಳನ್ನು ಹೊತ್ತು ಸುಳಿಯುವ ಗಾಳಿ. ಎ ಬಿರುಗಾಳಿ, ಬಿ ತಿಳಿಗಾಳಿ, ಸಿ ತಂಗಾಳಿ, ಡಿ ಸುಂಟರಗಾಳಿ. ಡಿ ಸುಂಟರಗಾಳಿ. ಪ್ರಶ್ನೆ ನಂಬರ್ ನಾಲ್ಕು, ಶೀಲಾ ಶೀಲಾಳ ತಂದೆ ಗದ್ದೆಯಲ್ಲಿ ಬೆಳೆದಿದ್ದೆಲ್ಲ ಕೊಚ್ಚಿಕೊಂಡು ಹೋಗಿದೆ. ಇದಕ್ಕೆ ಕಾರಣ? ಎ ಬರಗಾಲ, ಬಿ ಸುಳಿಗಾಳಿ, ಸಿ ಪ್ರವಾಹ, ಡಿ ಸಿಡಿಲು. ಸರಿಯಾದ ಉತ್ತರ ಇಲ್ಲಿ ಪ್ರವಾಹ, ಸಿ ಪ್ರವಾಹ. ಪ್ರಶ್ನೆ ನಂಬರ್ ಐದು, ಕನಕನ ತೋಟದಲ್ಲಿ ಕೊಳವೆ ಬಾವಿಯಿಂದ ಕಡಿಮೆ ನೀರು ಹರಿಯುತ್ತಿದೆ. ಅವನು ಈಗ ಈ ಯಾವ ವಿಧದ ನೀರಾವರಿ ಅನುಸರಿಸಲು ಸಲಹೆ ನೀಡಬಹುದು? ಎ ಹನಿ ನೀರಾವರಿ, ಬಿ ಸಿಂಚನ ನೀರಾವರಿ, ಸಿ ಕಿರುಕಾಲುವೆ ನೀರಾವರಿ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಹನಿ ನೀರಾವರಿ. ಎ ಸರಿಯಾದ ಉತ್ತರ ಹನಿ ನೀರಾವರಿ. ಆರನೆಯ ಪ್ರಶ್ನೆ, ಮಳೆಯ ಮೋಡವನ್ನು ಕಂಡಾಗ ನಾ ಕುಣಿಯುವೆ, ಹಾಗಾದರೆ ನಾನು ಯಾರು? ಗೂಬೆ, ಬಿ ಕೊಕ್ಕರೆ, ಸಿ ನವಿಲು, ಡಿ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಸಿ ನವಿಲು. ಸರಿಯಾದ ಉತ್ತರ ಸಿ. ಪ್ರಶ್ನೆ ನಂಬರ್ ಏಳು, ಬಿಸಿಲಿನ ಬೇಗೆಯನ್ನು ತಡೆಯಲು ಅಸಾಧ್ಯವಾದಾಗ ನಾವೆಲ್ಲ ಮುಖ್ಯವಾಗಿ ಬಯಸುವುದು? ಎ ಊಟ, ಬಿ ನೀರು, ಸಿ ತರಕಾರಿ. ಸರಿಯಾದ ಉತ್ತರ ನೀರು. ಕಲಿಕಾಫಲ ಕಲಿಕಾಫಲ ಐದು ಕಲಿಕಾಫಲ ಐದು. ಪ್ರಶ್ನೆ ನಂಬರ್ ಒಂದು, ಇವುಗಳಲ್ಲಿ ಇದು ಸಮುದಾಯದ ಲಕ್ಷಣವಾಗಿದೆ. ಎ ಪ್ರದೇಶದಲ್ಲಿಯೇ ಹುಟ್ಟಿ ಬೆಳೆದಿರುವ ನ ಜನರ ಗುಂಪು, ಬಿ ಆ ಪ್ರದೇಶದಲ್ಲಿಯೇ ವಾಸಿಸುತ್ತಿರುವ ಜನರ ಗುಂಪು, ಸಿ ಪರಸ್ಪರ ಸಹಕಾರ ನೀಡುವ ಜನರ ಗುಂಪು, ಡಿ ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಎರಡು, ಮನೆ ಕಟ್ಟಲು ಸಾಮಾನ್ಯವಾಗಿ ಬೇಕಾದ ಪ್ರಮುಖ ವಸ್ತು? ಎ ಹಿತ್ತಾಳೆ, ಬಿ ಚಿನ್ನ, ಸಿ ಕಬ್ಬಿಣ, ಡಿ ಪ್ಲಾಸ್ಟಿಕ್. ಇಲ್ಲಿ ಸರಿಯಾದ ಉತ್ತರ ಸಿ ಕಬ್ಬಿಣ. ಪ್ರಶ್ನೆ ನಂಬರ್ ಮೂರು, ಈಗ ಹೆಚ್ಚಾಗಿ ಕಟ್ಟಲಾಗುತ್ತಿರುವ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡುವ ಮನೆ? ಎ ತಾರಸಿ ಮನೆ, ಬಿ ಕೊಟ್ಟಿಗೆ ಮನೆ, ಸಿ ಟೆಂಟ್ ಮನೆ, ಡಿ ಗುಡಿಸಲು ಮನೆ. ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ತರಿಯ ಸರಿಯಾದ ಉತ್ತರ ಎ ತಾರಸಿ ಮನೆ. ಪ್ರಶ್ನೆ ನಂಬರ್ ನಾಲ್ಕು, ಉತ್ತಮ ಮನೆ ಎಂದರೆ? ಉತ್ತಮ ಮನೆ ಎಂದರೆ ಎ ಮನೆಯಲ್ಲಿ ಯಾವಾಗಲೂ ಕತ್ತಲಿರಬೇಕು, ಬಿ ಗಾಳಿ ಬೆಳಕು ಯಥೇಚ್ಛವಾಗಿ ಬರುವಂತಿರಬೇಕು, ಕಿಟಕಿಗಳು ಬಾಗಿಲುಗಳು ಚಿಕ್ಕ ಇರಬೇಕು, ಮಳೆ ನೀರು ನೇರವಾಗಿ ಒಳಗೆ ಬರುವಂತಿರಬೇಕು. ಇಲ್ಲಿ ಸರಿಯಾದ ಉತ್ತರ ಗಾಳಿ ಬೆಳಕು ಯಥೇಚ್ಛವಾಗಿ ಬರುವಂತಿರಬೇಕು. ಉತ್ತರ ಬಿ ಉತ್ತರ. ಪ್ರಶ್ನೆ ನಂಬರ್ ಐದು, ಬೇಸಿಗೆಯಲ್ಲಿ ನಾವು ಹತ್ತಿ ಬಟ್ಟೆಯನ್ನು ಧರಿಸಲು ಕಾರಣ? ಎ ಹತ್ತಿಯನ್ನು ಬೆಳೆಯುವುದು ತುಂಬ ಸುಲಭ, ಬಿ ಹತ್ತಿ ಬಟ್ಟೆಯನ್ನು ತೊಳೆಯುವುದು ತುಂಬ ಸುಲಭ, ಸಿ ಹತ್ತಿ ಬಟ್ಟೆ ಬೆವರನ್ನು ಹೀರಿ ದೇಹವನ್ನು ತಂಪಾಗಿಡುತ್ತದೆ, ಡಿ ಹತ್ತಿ ಬಟ್ಟೆಗಳನ್ನು ಕಡಿಮೆ ಹಣದಲ್ಲಿ ಕೊಂಡುಕೊಳ್ಳಬಹುದು. ಇಲ್ಲಿ ಸರಿಯಾದ ಉತ್ತರ ಹತ್ತಿ ಬಟ್ಟೆ ಬೆವರನ್ನು ಹೀರಿ ದೇಹವನ್ನು ತಂಪಾಗಿಡುತ್ತದೆ. ಸರಿಯಾದ ಉತ್ತರ. ಪ್ರಶ್ನೆ ನಂಬರ್ ಪ್ರಶ್ನೆ ನಂಬರ್ ಆರು ಪ್ರಶ್ನೆ ನಂಬರ್ ಆರು, ಸೀಮಾಳು ನಗರದ ವಾಸವನ್ನು ಇಷ್ಟಪಡುತ್ತಾಳೆ, ಅದಕ್ಕೆ ಕಾರಣ? ಎ ಉತ್ತಮ ರಸ್ತೆಗಳಿದ್ದು ಸಾರಿಗೆ ವ್ಯವಸ್ಥೆ ಉತ್ತಮವಾಗಿದೆ, ಬಿ ನಗರದಲ್ಲಿ ಅವಶ್ಯಕ ಬಿ ನಗರದಲ್ಲಿ ಅವಶ್ಯಕ ವಸ್ತುಗಳು ತಕ್ಷಣದಲ್ಲಿ ಸಿಗುತ್ತವೆ, ಸಿ ಹೆಚ್ಚಿನ ವಿದ್ಯಾಭ್ಯಾಸ ಮತ್ತು ತರಬೇತಿ ಪಡೆಯಬಹುದು, ಡಿ ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಏಳು, ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಎಳ್ಳು ಬೆಲ್ಲವನ್ನು ಸಾಮಾನ್ಯವಾಗಿ ಸೇವಿಸಲು ಕಾರಣ? ಎ ಬಾಯಿ ರುಚಿಗಾಗಿ, ಬಿ ಸಂಪ್ರದಾಯ ಪಾಲನೆಗಾಗಿ, ಸಿ ದೇಹದಲ್ಲಿ ಕೊಬ್ಬಿನ ಅಂಶವನ್ನು ಹೆಚ್ಚಿಸಲು, ಡಿ ದೇವರನ್ನು ಮೆಚ್ಚಿಸುವ ಸಲುವಾಗಿ. ಇಲ್ಲಿ ಸರಿಯಾದ ಉತ್ತರ ದೇಹದ ಕೊಬ್ಬಿನ ಅಂಶವನ್ನು ಹೆಚ್ಚಿಸಲು. ಸರಿಯಾದ ಉತ್ತರ ಸಿ, ದೇಹದ ಕೊಬ್ಬಿನ ಅಂಶವನ್ನು ಹೆಚ್ಚಿಸಲು. ಪ್ರಶ್ನೆ ನಂಬರ್ ಎಂಟು, ಮುಚ್ಚಿದ ಒಳಚರಂಡಿ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ಹೊರವಲಯದ ವರ್ತುಲ ರಸ್ತೆ ವ್ಯವಸ್ಥೆ ಇವು ಈ ಸಮುದಾಯದ ಲಕ್ಷಣಗಳಾಗಿವೆ. ಎ ಗ್ರಾಮೀಣ ಸಮುದಾಯ, ಬಿ ನಗರ ಸಮುದಾಯ, ಸಿ ಬುಡಕಟ್ಟು ಸಮುದಾಯ, ಡಿ ಯಾವುದು ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಇಲ್ಲಿ ಸರಿಯಾದ ಉತ್ತರ ಬಿ ನಗರ ಸಮುದಾಯ. ನಗರ ಸಮುದಾಯ. ಇಲ್ಲಿ ಸರಿಯಾದ ಉತ್ತರ ನಗರ ಸಮುದಾಯ. ಇವುಗಳಲ್ಲಿ ವಸ್ತು ಸಂಗ್ರಹಾಲಯದಲ್ಲಿ ನೋಡಬಹುದಾದ ವಸ್ತು: ಎ ಹಿಂದಿನ ಕಾಲದಲ್ಲಿ ಬಳಸುತ್ತಿದ್ದ ವಸ್ತುಗಳು, ಬಿ ಹಿಂದಿನ ಕಾಲದಲ್ಲಿ ಆಯುಧಗಳು ವಿಗ್ರಹಗಳು, ಸಿ ಹಿಂದಿನ ಕಾಲದ ನಾಣ್ಯಗಳು ಮತ್ತು ಶಾಸನಗಳು, ಡಿ ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಹತ್ತು, ರಾಮುವಿನ ಗ್ರಾಮದಲ್ಲಿ ಮಳೆ ತುಂಬ ಕಡಿಮೆ ಇರುವ ಕಾರಣ ಅವನು ಆಯ್ಕೆ ಮಾಡಿಕೊಳ್ಳಬಹುದಾದ ಬೆಳವ ಬೆಳೆಗಳು: ಎ ರಾಗಿ ಮತ್ತು ನವಣೆ, ಡಿ ಅಡಿಕೆ ಮತ್ತು ತೆಂಗು, ಸಿ ಬಾಳೆ ಮತ್ತು ಕಬ್ಬು, ಡಿ ಕಾಫಿ ಮತ್ತು ಮೆಣಸು. ಇಲ್ಲಿ ಸರಿಯಾದ ಉತ್ತರ ರಾಗಿ ಮತ್ತು ನವಣೆ. ಪ್ರಶ್ನೆ ನಂಬರ್ ಹನ್ನೊಂದು, ಬರಗಾಲದಲ್ಲಿ ಮಳೆಯಾಶ್ರಿತ ಭೂಮಿಯಲ್ಲಿ ಈ ಬೆಳೆಯನ್ನು ಬೆಳೆಯುವುದು ಕಷ್ಟ. ಎ ಸಾಮೆ, ಬಿ ಕಬ್ಬು, ಸಿ ಊದಲು, ಡಿ ಜೋಳ. ಇದರಲ್ಲಿ ಯಾವುದು ಸರಿಯಾದ ಉತ್ತರ? ಬಿ ಉತ್ತರ ಕಬ್ಬು. ಪ್ರಶ್ನೆ ನಂಬರ್ ಹನ್ನೆರಡು, ಜೇನು ಸಂಗ್ರಹಣೆ, ಬುಟ್ಟಿ ಹೆಣೆಯುವುದು, ಗೆಡ್ಡೆಗೆಣಸು ಅಗೆಯುವುದು, ಬೇಟೆಯಾಡುವುದು ಇವು ಯಾವ ಸಮುದಾಯದ ಲಕ್ಷಣವಾಗಿದೆ? ಎ ಗ್ರಾಮೀಣ ಸಮುದಾಯ, ಬಿ ನಗರ ಸಮುದಾಯ, ಸಿ ಬುಡಕಟ್ಟು ಸಮುದಾಯ, ಡಿ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಸಿ ಬುಡಕಟ್ಟು ಸಮುದಾಯ. ಇಲ್ಲಿ ಐದು ಐದು ನಾವು ಏನು ಇಲ್ಲಿವರೆಗೆ ಎಷ್ಟು ಬಿಡಿಸಿದ್ದೀವಿ ಅಂದರೆ ಐದು ಕಲಿಕಾಫಲಗಳನ್ನು ಬಿಡಿಸಿ ಬಿಡಿಸಿದ್ದೇವೆ. ಇನ್ನು ಮುಂದೆ ಇನ್ನೂ ಒಂದು ಕಲಿಕಾಫಲವನ್ನು ಬಿಡಿಸಿ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾವು ಮುಂದಿನ ಕ್ಲಾಸನ್ನು ತೆಗೆದುಕೊಳ್ಳೋಣ. ಈಗ ಇನ್ನೊಂದು ಕಲಿಕಾಫಲ, ಪ್ರಶ್ನೆ ನಂಬರ್ ಒಂದು, ಕೆಳಗಿನವುಗಳಲ್ಲಿ ಆವೀಕರಣಕ್ಕೆ ಒಂದು ಉದಾಹರಣೆ ಅಂತ ಕೇಳಿದ್ದಾರೆ. ಎ ಬಿಸಿಲಿನಲ್ಲಿ ಒಣಗಲು ಹಾಕಿರುವ ಬಟ್ಟೆಯು ಒಣಗುವುದು, ಬಿ ಬಿ ಮಳೆಯ ಹನಿಗಳು ನೆಲದ ಮೇಲೆ ಬೀಳುವುದು, ಸಿ ಗುಂಡಿಗಳಲ್ಲಿ ಮಳೆಯ ನೀರು ನಿಲ್ಲುವುದು, ಡಿ ಒಣ ಬಟ್ಟೆಯು ನೀರನ್ನು ಹೀರಿಕೊಳ್ಳುವುದು. ಇಲ್ಲಿ ಸರಿಯಾದ ಉತ್ತರ ಬಿಸಿಲಿನಲ್ಲಿ ಒಣಗಲು ಹಾಕಿರುವ ಬಟ್ಟೆಯು ಒಣಗುವುದು. ಸರಿಯಾದ ಉತ್ತರ ಎ ಉತ್ತರ ಸರಿಯಾಗಿದೆ. ಪ್ರಶ್ನೆ ನಂಬರ್ ಎರಡು, ಅಡುಗೆ ಮನೆ ತ್ಯಾಜ್ಯಕ್ಕೆ ಒಣ ಒಣ ಕಸವನ್ನು ಸೇರಿಸಬಾರದು ಏಕೆಂದರೆ? ಎ ನಂತರ ವಿಂಗಡಣೆ ಮಾಡುವುದು ಕಷ್ಟ ಸಾಧ್ಯ, ಬಿ ಅಡುಗೆ ಮನೆ ತ್ಯಾಜ್ಯವನ್ನು ಗೊಬ್ಬರ ಮಾಡಬಹುದು, ಸಿ ಪ್ರಾಣಿಗಳು ಅದನ್ನು ಸೇವಿಸಿ ತೊಂದರೆಗೊಳಗಾದಾಗ ಒಳಗಾಗಬಹುದು. ಸರಿಯಾದ ಇಲ್ಲಿ ಡಿ ಎಲ್ಲ ಆಯ್ಕೆಗಳು ಸರಿ. ಇಲ್ಲಿ ಸರಿಯಾದ ಉತ್ತರ ಡಿ ಎಲ್ಲ ಉತ್ತರ ಸರಿಯಾಗಿದೆ. ಪ್ರಶ್ನೆ ನಂಬರ್ ಮೂರು, ಇವುಗಳಲ್ಲಿ ಉತ್ಪತನ ಹೊಂದದ ವಸ್ತು? ಎ ಕರ್ಪೂರ, ಬಿ ಮಣ್ಣು, ಸಿ ಅಯೋಡಿನ್, ಡಿ ನುಸಿಗುಳಿಗೆ. ಇಲ್ಲಿ ಸರಿಯಾದ ಉತ್ತರ ಮಣ್ಣು. ಪ್ರಶ್ನೆ ನಂಬರ್ ನಾಲ್ಕು, ಬಟ್ಟೆಯ ಮಧ್ಯದಲ್ಲಿ ಇಡುವ ನುಸಿಗುಳಿಗೆಯು ಸ್ವಲ್ಪ ದಿನಗಳ ನಂತರ ಕಾಣೆಯಾಗುತ್ತದೆ. ಇದಕ್ ಇದು ಈ ಕ್ರಿಯೆಯ ಒಂದು ಉದಾಹರಣೆಯಾಗಿದೆ. ಎ ಆವೀಕರಣ, ಬಿ ಸಾಂದ್ರೀಕರಣ, ಸಿ ಉತ್ಪತನ, ಡಿ ಪ್ಲವನತೆ. ಇಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ಸಿ ಉತ್ಪತನ. ಸರಿಯಾದ ಉತ್ತರ ಸಿ ಉತ್ಪತನ. ಪ್ರಶ್ನೆ ನಂಬರ್ ಐದು, ಪ್ರತಿದಿನ ಅಮ್ಮ ಹಸಿ ಹಾಲನ್ನು ಕಾಯಿಸಿಡಲು ಕಾರಣ? ಎ ಹಾಲು ಕೆಡದಂತೆ ಸಂರಕ್ಷಿಸಲು, ಬಿ ಹಾಲಿನಲ್ಲಿ ಇರುವ ನೀರಿನ ಅಂಶ ಆವಿಯಾಗ ಆವಿಯಾಗಲೆಂದು, ಸಿ ಹಾಲಿನಲ್ಲಿರುವ ಉಪಯುಕ್ತ ಬ್ಯಾಕ್ಟೀರಿಯಾಗಳು ಸಾಯಲೆಂದು, ಡಿ ರುಚಿ ಹೆಚ್ಚಾಗುವುದೆಂದು. ಇಲ್ಲಿ ಸರಿಯಾದ ಉತ್ತರ ಹಾಲು ಕೆಡದಂತೆ ಸಂರಕ್ಷಿಸುವುದು. ಸರಿಯಾದ ಉತ್ತರ ಎ. ಪ್ರಶ್ನೆ ನಂಬರ್ ಆರು, ರಾಜು ಅಂಗಡಿಗೆ ಹೋಗಿ ಬಿಸಗತ್ತಿನ ಪೊಟ್ಟಣವನ್ನು ಕೊಂಡನು. ಅವನು ಮುಖ್ಯವಾಗಿ ಗಮನಿಸಬೇಕಾದ ಅಂಶ? ಎ ಬಿಸಗತ್ತಿನ ಸಂಖ್ಯೆ, ಬಿ ತಯಾರಿಸಿದ ದಿನಾಂಕ, ಸಿ ಬಿಸಗತ್ತಿನ ಆಕಾರ, ಡಿ ಮುಕ್ತಾಯದ ದಿನಾಂಕ. ಇಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ಮುಕ್ತಾಯದ ದಿನಾಂಕ. ಉತ್ತರ ಡಿ ಉತ್ತರ. ಪ್ರಶ್ನೆ ನಂಬರ್ ಪ್ರಶ್ನೆ ನಂಬರ್ ಏಳು, ರಾಮುವು ಪ್ರತಿದಿನ ಸುಮಾರು ಬೆಳಗ್ಗೆ ಆರು ಗಂಟೆಗೆ ಎದ್ದು ತನ್ನ ಕೆಲಸವನ್ನು ಪ್ರಾರಂಭಿಸುತ್ತಾನೆ. ನಂತರ ರಾತ್ರಿ ಒಂಬತ್ತು ಸುಮಾರಿಗೆ ನಿದ್ದೆಗೆ ಜಾರುತ್ತಾನೆ. ಹಾಗಾದರೆ ರಾಮು ಪ್ರತಿದಿನ ಎಚ್ಚರವಿದ್ದ ಸಮಯ? ಎ ಒಂಬತ್ತು ಗಂಟೆ, ಬಿ ಹದಿನೈದು ಗಂಟೆ, ಸಿ ಹನ್ನೆರಡು ಗಂಟೆ, ಡಿ ಒಂಬತ್ತು ಗಂಟೆ ಹದಿನೈದು ನಿಮಿಷ. ಇಲ್ಲಿ ಸರಿಯಾದ ಉತ್ತರ ಬಿ ಹದಿನೈದು ಗಂಟೆಗಳು. ಪ್ರಶ್ನೆ ನಂಬರ್ ಎಂಟು, ನೀರು ತುಂಬಿರುವ ಪಾತ್ರೆಯಲ್ಲಿ ಬ್ಲೇಡನ್ನು ಲಂಬವಾಗಿ ಇಟ್ಟಾಗ ಮುಳುಗಲು ಕಾರಣ? ಎ ಏಕಮಾನ ವಿಸ್ತೀರ್ಣಕ್ಕೆ ಬೀಳುವ ರಾಶಿಯು ಕಡಿಮೆ ಇರುತ್ತದೆ, ಬಿ ನೀರಿನ ಸಾಂದ್ರತೆಯಷ್ಟೇ ಸಾಂದ್ರತೆ ಇರು ಇದೆ, ಸಿ ಏಕಮಾನ ವಿಸ್ತೀರ್ಣಕ್ಕೆ ಬೀಳುವ ರಾಶಿ ಹೆಚ್ಚಾಗಿರುತ್ತದೆ, ಡಿ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ಸ ಏಕಮಾನ ವಿಸ್ತೀರ್ಣಕ್ಕೆ ಬೀಳುವ ರಾಶಿಯು ಕಡಿಮೆ ಇರುತ್ತದೆ. ಪ್ರಶ್ನೆ ನಂಬರ್ ಒಂಬತ್ತು, ನೀರಿನಲ್ಲಿ ಜೀವಿಸುವ ಸಸ್ಯಗಳ ಎಲೆಗಳು ತುಂಬ ಅಗಲವಾಗಿರುತ್ತವೆ ಏಕೆಂದರೆ? ಎ ಬಾಷ್ಪ ವಿಸರ್ಜನೆ ಕಡಿಮೆ ಮಾಡಲು, ಬಿ ನೀರಿನಲ್ಲಿ ಚೆನ್ನಾಗಿ ಕಾಣಲು, ಸಿ ನೀರಿನಲ್ಲಿ ತೇಲು ತೇಲುವಂತೆ ಮಾಡಲು, ಡಿ ಬಾಷ್ಪ ವಿಸರ್ಜನೆಗೆ ಹೆಚ್ಚು ಮಾಡಲು. ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ಸರಿಯಾದ ಉತ್ತರ ಬಾಷ್ಪ ವಿಸರ್ಜನೆ ಹೆಚ್ಚು ಮಾಡಲು. ಡಿ ಉತ್ತರ ನೋಡಿ, ಬಾಷ್ಪ ವಿಸರ್ಜನೆ ಹೆಚ್ಚು ಮಾಡಲು.
ಪ್ರಶ್ನೆ ನಂಬರ್ ಹತ್ತು, ಉಪ್ಪಿನಕಾಯಿಗೆ ಉಪ್ಪನ್ನು ಸ್ವಲ್ಪ ಹೆಚ್ಚಾಗಿ ಹಾಕಿರುತ್ತಾರೆ ಏಕೆಂದರೆ? ಉಪ್ಪನ್ನು ಹೆಚ್ಚಾಗಿ ಬೆರೆಸಿರುವುದರಿಂದ ರುಚಿ ಹೆಚ್ಚಾಗಲು, ಬಿ ಹಾಳಾಗದಂತೆ ಹೆಚ್ಚು ದಿನಗಳ ಶೇಖರಿಸಿಡಲು, ಸಿ ಉಪ್ಪನ್ನು ಹೆಚ್ಚಾಗಿ ಸವಿ ಸೇವಿಸುವ ಸೇವಿಸುವುದು ಆರೋಗ್ಯಕ್ಕೆ ಒಳ್ಳೆಯದು, ಡಿ ಉಪ್ಪು ಅಗ್ಗದ ವಸ್ತುವಾಗಿರುವುದರಿಂದ. ಇಲ್ಲಿ ಸರಿಯಾದ ಉತ್ತರ ಬಿ ಹಾಳಾಗದಂತೆ ಹೆಚ್ಚು ದಿನಗಳು ಶೇಖರಿಸಿಡಲು. ಪ್ರಶ್ನೆ ನಂಬರ್ ಹನ್ನೊಂದು, ಇತ್ತೀಚಿನ ದಿನಗಳಲ್ಲಿ ವೈದ್ಯರು ಸಿರಿಧಾನ್ಯಗಳನ್ನು ಬಳಕೆ ಮಾಡಿ ಎಂದು ಹೇಳುತ್ತಾರೆ. ಇದಕ್ಕೆ ಕಾರಣ? ಹೆಚ್ಚು ಪೋಷಕಾಂಶಗಳನ್ನು ಹೊಂದಿದೆ, ಹೆಚ್ಚು ತಂ ತಂಪು ವಾಯು ವಾಯುಗುಣದಲ್ಲಿಯೇ ಬೆಳೆಯಲಾಗುತ್ತದೆ, ಹೆಚ್ಚು ಕೀಟನಾಶಕ ಗೊಬ್ಬರ ಹಾಕಿ ಬೆಳೆ ಬೆಳೆಯುವುದು, ಹೆಚ್ಚು ನೀರನ್ನು ಬಳಸಿ ಬೆಳೆಯುತ್ತಾರೆ. ಪ್ರಶ್ನೆ ಉತ್ತರ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿದೆ. ಇಲ್ಲಿಯವರೆಗೆ ಆರು ಕಲಿಕಾಫಲಗಳನ್ನು ಹೇಳಿದ್ದೇನೆ. ನೆಕ್ಸ್ಟು ಉಳಿದವುಗಳನ್ನು ಮುಂದಿನ ವಿಡಿಯೋದಲ್ಲಿ ಮಲ್ಲಿ ನಾನು ಮುಂದಿನ ಹೇಳ್ಕೊಡ್ತಾ ಇದ್ದೀನಿ. ಕೆಲವೊಂದಿಷ್ಟು ಏನಾದರೂ ಮಾತಿನಲ್ಲಿ ಸರಿ ಇದ್ದಿಲ್ಲ ಅಂದರೆ ಸರಿಪಡಿಸಿಕೊಂಡು ಓದ್ಕೊಳ್ಳಿ. ಎಲ್ಲರಿಗೂ ಇಲ್ಲಿಯವರೆಗೆ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.